ಅಖಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yallalingesh ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾಗವಾಗಿದ್ದಂಥ ಭಕ್ತಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ನಮಸ್ಕಾರ ಜಿ, ಜಯ. ಇವತ್ತಿನ ಮಹಾಮಠದ ವಿಷಯ ವಿಶ್ವಾಸ ಒಂದು ಭಗವಾನ್ ಇದ್ರೆ ಎಲ್ಲ ಸಾಧ್ಯ ಅಂತ ವಿಷಯ. ವಿಶ್ವಾಸ ಒಂದು ದೇವ್ರ ಮೇಲೆ ಇದ್ದರೆ ಎಲ್ಲ ಸಾಧ್ಯ ಅಂತ ವಿಷಯ. ಜೀವನ ಸಾರ ಅದ್ಭುತ. ಹಾಗೂ ಮನೆಯೊಳಗೆ ಅಡುಗೆ ಮಾಡೋ ಭಗವಾನೇ ಆಗಲಿ, ಉಂಬ ಗಂಗಳಾಗಲಿ, ಎಷ್ಟು ಚಂದ ಇತ್ತು ಆಟ್ ಚಂದ ಮತ್ತೊಟ್ಟಿಗೆ ಉಳ್ಳಾಕ ಸಾಧ್ಯದ. ಈಗ ಉಂಡೇವಿ ಒಳಗೆ ಅನ್ನ ಈಗ ಹಾಗೆ ಹಾಗೆ ಕುಂತು ಅಂದ್ರೆ ಅದು ಉಳ್ಳಕ್ಕೂ ಸಾಧ್ಯ ಹೋಗಲ್ಲ, ಖಾಣಿ ಭೀ ಸಹನ ಆಗಲ್ಲ, ಅಲ್ಲಿ ಒಂದಕ್ಕೊಂದು ಹತ್ತಲ್ಲ. ಹಂಗೆ ನಮ್ಮೊಳಗಿದ್ದಂಥ ಭಾವ, ಆ ಭಾವನ ಪವಿತ್ರ ಇದ್ರೆ ಸಾಕು ಜೀವನ ಭಗವಂತ ಈಗಿಲ್ಲ ಆಗಿಲ್ಲ ಬರೋ ಸಾಧ್ಯನ. ಯಾಕಂತ ಕೇಳಿದ್ರೆ ಯಾವಾಗ ಆಗಮನ ಇತ್ತು ಗೊತ್ತಿಲ್ಲ. ಆಗಮನ ಆಗಿರ್ಲಾಕ ನಾವು ಹಾದಿ ಕಾಯ್ತಾ ಇರಬೇಕು. ಆಗಮನ ಆಗಿನಾಗ ಚಂದಿತ್ತು, ಅವ್ರ ಮನ್ಯಾಗ ಹೋದೆವು, ಮನೆ ಚಂದ ಇತ್ತಂದ್ರೆ ಮನಸ್ಸು ಬರ್ತದೆ. ಮನುಷ್ಯ ಚಂದಿಲ್ಲ ಅಂದ್ರೆ ಹೆಂಗೆ ಮನಸ್ಸು ಬರಲ್ದು, ಹಂಗೆ ಬೇಗ ಎದ್ದು ಹೋಗ್ಬೇಕಂತ. ಹಂಗೆ ಜೀವನದೊಳಗೆ ಸ್ವಲ್ಪ ಒಂದು ಆಗಮನ ಆಗೋ ಸಮಯದೊಳಗೆ ನಾವು ಎಲೆಕ್ಟ್ ಇದ್ದೇವು, ಚಲೋ ಇದ್ದೇವು, ಸುದ್ದಿದ್ದೇವು ಅಂದ್ರೆ ಅಲ್ಲಿ ಕೂಡ್ಲಾಕ ಸಾಧ್ಯ ಅದ. ಭಗವಂತ ಕುಲನೋಡಿ ಭಗವಂತ ಯಾಗೂ ಭಕ್ತಿ ಮಾಡಿಲ್ಲ, ಕುಲನೋಡಿ ಭಗವಂತ ಯಾಗೂ ಬಂದಿಲ್ಲ. ಕುಲದೊಳಗೆ ಭಗವಂತ ಯಾಗೂ ಸೀಮಿತ ಇಲ್ಲ. ಭಗವಂತ ಯಾವಾಗಲೂ ಅವನು ಭಾವನಾಪೂರ್ಣ ಭಕ್ತಿಯಾಗಿ ಮಾಡಿನೋ, ವಿಶ್ವಾಸ ಯಾಕೆ ಮಾಡಿನೋ, ಅವನಿಗೆ ಆ ಭಗವಂತ ಯಾವಾಗಲೂ ಕೈ ಹಿಡಿದು ಎತ್ತನ, ಶುದ್ಧ ಮಾಡ್ಯಾನ, ಕೀರ್ತಿ ಕಿಮ್ಮತ್ ಮಾಡ್ಯಾನ, ಎಲ್ಲ ಮಾಡ್ಯಾನ. ಹಂಗೆ ಅದರಂತೆ ನಮ್ಮ ಜೀವನದೊಳಗೆ ಭಾಗಿಯಾಗಿದ್ದೀವಿ. ಶಬರಿ ಆಗಿನ ಟೈಮ್ನಾಗ ಯಾರೂ ಮುಟ್ಸ್ಕೊತಿಲ್ಲ. ಆದ್ರೆ ಭಗವಂತ ಆಕಿನ ತಿಂದಿನ ಬೋರಕಾಯಿ ಕಚ್ ಕೊಟ್ಟಿನ ಬೋರಕಾಯಿ ತಿಂದ ಭಗವಂತ ಆರಾಮ. ಇಂಥ ಏಸು ಉದಾಹರಣೆ ಇವ, ಹಜಾರೋ ಉದಾಹರಣೆ ಇವ. ಭಕ್ತಿದೊಳಗೆ ಕುಲ ಇಲ್ಲ, ಕುಲ ನಮಗೆದಿರಬೇಕು. ಅದ ಬಳಿಕ ಭಕ್ತಿಯೊಳಗೆ ಕುಲ ಇಲ್ಲ. ಭಗವಂತಗೆ ಭಾವ ಬೇಕಾಗ್ಯದ, ಶುದ್ಧವನ್ನ ಭಾವನೆ ಬೇಕಾಗ್ಯದ, ಶುದ್ಧ ಮನಸ್ಸು ಬೇಕಾಗ್ಯದ, ಅದ್ರಾಗ ಸಾಧ್ಯ ಅದ. ಎಂದು ಎಂದು ಭಗವಂತ ಯಾವಾಗಲೂ ಯಾವಾಗಲೂ. ಯಾಕಂತ ಕೇಳಿದ್ರೆ ಇವತ್ತಿನ ಭವದೊಳಗೆ ಯಾರು ಎಷ್ಟು ಎಷ್ಟೊತ್ತು ಬೇಕೋ ಅಷ್ಟು ಕಮ್ಮಿ ಅದ. ಯಾವ ವ್ಯಕ್ತಿ ಭವನದ ಕ್ಲಿಯರು ಆನಂತರ ಸೆಕೆಂಡು ತನ್ನ ಕರ್ಮದ ಕ್ಲಿಯರು, ಆನಂತರ ಮಾತಿಗೆ ನಡೆಯುವಂಥ ಇವು ಇದ್ದು ನಮ್ಮಲ್ಲಿ ನನ್ನ ಜೀವನದೊಳಗೆ ಯೋಗ ಯೋಗಾಂತರ ಪುರಂತರ ಆ ಹೆಸರು ಎಂದೂ ಮರಿಲಾಕ ಸಾಧ್ಯ ಇಲ್ಲ. ಈ ಜೀವನದೊಳಗೆ ಸಂಕಟ ಬರೋದು ಏನೇ ಇಲ್ಲ ಹೆಸರು ಬಿಟ್ಟು, ಆ ಹೆಸರು ಒಂದೇ ಬರೋದು. ಮಹಾಭಾರತದೊಳಗೆ ಕರ್ಣನ ಮಾತು ನೆನಪು ಬರ್ತದೆ. ಕರ್ಣ ಬಳಿ ಏನು ಕಮ್ಮಿ ಇದ್ದಿಲ್ಲ, ಭಾಳ ಪವರ್ಫುಲ್ ವ್ಯಕ್ತಿ ಇದ್ದ. ಪಿಚ್ಚಿ ಪಾಚಿ ಪಾಂಡವರಿಗೆ ಹೊಡ್ಲಿ ತಾಕತ್ತಿತ್ತು. ಅಂಬಲ್ಲಿ ವಿಶ್ವಾಸ ಇತ್ತು, ಭಕ್ತಿ ಇತ್ತು, ಕರ್ಮ ಇತ್ತು, ಸತ್ಯ ಇತ್ತು, ಇವೆಲ್ಲ ಇದ್ದು ಬಲ್ಲಿ. ಪಾಚ ಪಾಂಡವ್ರನ್ನ ಅಣ್ಣ ತಮ್ಮದಿರ ಒಂದು ಗೊತ್ತಿತ್ತು ಮಾತು. ಆದ್ರೆ ಬಾಲ್ಯವಸ್ಥಾಗ ಇವ್ರು ಅನ್ನ ಹಾಕಿ ಇವ್ರದ್ದು ಸಾಥಿ ಕೊಡ್ಬೇಕಂತ ಚೇಂಜ್ ಅದ. ಸಾವಿಗಾಗಿ ಕರೆದ ಸಾವಿಗೆ ಬಾ, ನಡು ಹಾದ್ಯಾಗ ಅರ್ಜುನ ಸತ್ತ. ಯಾಕೆ ಈ ಮಾತು ಹೇಳಕ್ಕೆ ಇಚ್ಛೆ ಪಡ್ಬೇಕಂತ ಕೇಳಿದ್ರೆ, ಎಲ್ಲ ಇರ್ಲಕ್ಕಾಗೂ ಮಾತು ಹೇಳಿದ ದುಶ್ಮನ ದುರ್ಯೋಧನ ಕವಚ ಆಗ್ಯದ, ನನಗೆ ದಕ್ಷ ಧರ್ಮ ಅದ, ಎಲ್ಲ ಪುನಃ ಎಲ್ಲರಿಗೂ ಮತ್ತು ಮಾತು ಧರ್ಮ ಬಿಟ್ಟಿಲ್ಲ, ತನ್ನ ಧರ್ಮ ಮಾಡಿದ, ಕರ್ಮ ಮಾಡಿದ. ಇವತ್ತು ಆ ಕರ್ಮ ಇವತ್ತು ಮಹಾಭಾರತದೊಳಗೆ ಒಟ್ಟ ನೋಡ್ಬೇಕಾದ್ರೆ ಯಾರಿಗೂ ಒಂದು ಹೀರಾ ಮಾಡಿದ ಅಂತ ಕೇಳಿದ್ರೆ, ಒಂದು ಮುತ್ತು ಮಾಡಿದ ಅಂತ ಕೇಳಿದ್ರೆ ಅದು ಕರ್ಣ ಮಾಡಿದ. ಭಾಳ ಕಿಮ್ಮತ್ತು, ಭಾಳ ಕೀರ್ತಿ, ಭಾಳ ಅದ್ಭುತ. ಆ ಮನುಷ್ಯ ನೀವು ಇಷ್ಟ ನೋಡ್ರೆ ಭಾಳ ವಿಚಿತ್ರ ಅನಿಸ್ತದೆ ಒಂದು ಸೈಡ್ ಮಾತು. ಸೆಕೆಂಡು, ಭಗವಂತ ಎಲ್ಲಿ ಹಣ ಅಂತ ಕೇಳಿದ್ರೆ ಕೆಸರಿನಾಗೆ ಭಗವಂತನ, ಭಗವಂತ ಹೊರಗೆಲ್ಲಿಲ್ಲ, ಚಲೋ ಭೂಮಿಯಾಗೂ ಇಲ್ಲ. ಎಲ್ಲಿ ಕೆಸರದಲ್ಲಿ ಅಲ್ಲಿ ಕಮಲ ಹೂವು ಐತದ. ಶಾಸ್ತ್ರ ಹೇಳ್ತದ, ಮೀನಿನ ಹೊಟ್ಟೆಗೆ ಮುತ್ತು ಮುಟ್ಟು ಹುಡ್ತಾವಂತ. ಶಾಸ್ತ್ರ ಹೇಳ್ತದ, ಮೀನಿನ ಹೊಟ್ಟೆಗೆ ಮೀನು ಹುಡ್ತ, ಮೀನಿನ ಹೊಟ್ಟೆಗೆ ಮುತ್ತು ಹುಡ್ತಾವಂತ. ಸ್ವಾಸ್ತಿ ಮಳೆ ಬಿದ್ದರೆ ಮುತ್ತು ಹುಡ್ತಾವ ಅಂತವ. ಆದ್ರೆ ಶಾಸ್ತ್ರ ಇದು ಹೇಳ್ತದಕ್ಕೆ ಮೀನಿನ ಹೊಟ್ಟೆಗೆ ಮುತ್ತು ಹುಡ್ತಾವಂತ. ಮೀನು ಏನು ತಿಂತದ, ಆತ ಅದು ಮಾಂಸ ತಿಂತದ, ಅದು ಇದು ತಿಂತದ, ಬಟ್ ಅಲ್ಲಿ ಮುತ್ತು ಹುಡ್ತದ. ಆದರೆ ಯಾವ ಆತ್ಮ, ಯಾವ ಪುಣ್ಯಾತ್ಮ ಎಲ್ಲಿ ಹುಡ್ತೋ, ಇದು ಯಾರಿಗೆ ಸೀಮಿತ ಇಲ್ಲ, ಇದು ಯಾರಿಗೆ ಗೊತ್ತಿಲ್ಲ, ಇದು ಏನಾಗೋದಿಲ್ಲ. ಯಾವ ಮನೆ ಹುಟ್ಟಿ ಎಂಥ ಬುದ್ಧಿ ಪ್ರಾಪ್ತಿ ಮಾಡ್ತದ, ಯಾವ ಮನುಷ್ಯ ಹುಟ್ಟಿ ಎಲ್ಲಿ ಬುದ್ಧಿ ಪ್ರಾಪ್ತಿ ಮಾಡ್ತಾನ, ಏನು ಭಕ್ತಿ ಮಾಡುವಾಯ್ತಾನ, ಇದು ಯಾರಿಗೆ ಸೀಮಿತ ಇಲ್ಲ, ಯಾರಿಗೆ ಹೇಳೋಕ್ಕಾಗಲ್ಲ. ಯಾರ ಮನೆಗೆ ಹುಟ್ಬೋದು, ಎಲ್ಲಿ ಹುಟ್ಬೋದು, ಹೆಂಗೆ ಹುಟ್ಬೋದು, ಕರಗಿರ್ಬೋದು, ಕೆಂಚಗಿರ್ಬೋದು, ಹೆಣ್ಮಗಳಾಗ್ಬೋದು, ಗಂಡಸ್ಗಳಾಗ್ಬೋದು, ಹ್ಯಾಂಗೆ ಭೀ ಆಗ್ಬೋದು. ಯಾವಾಗ ಬುದ್ಧಿ ಬರ್ತೋ ಗೊತ್ತಿಲ್ಲ. ಇದು ಹೇಳಿ ಹೇಳಿ ಸಂಸಾಗಲ್ಲ. ಬೀಜ ಎಲ್ಲಿ ಹಾಕದ ಅಲ್ಲಿ ಒಂದು ಉತ್ಪನ್ನ ಆಯ್ತದೆ. ಬಟ್ ನಾವು ಅಂತೇವಿ ಬರೀ ದೊಡ್ಡ ಮನ್ಯಾಗ ದೊಡ್ಡ ಕಿತ್ತಿದಾಗ ಇಲ್ಲ. ಯಾವಾಗ ಈ ಸೋಚ್ ನಾವು ಯಾವ ಇಟ್ಬಾರ್ದು. ಯಾವ ನಡಿತಾನೋ ಅವ ಹಾರು, ಯಾವ ನಡಿತಾನೋ ಅವ ಸಾಕು. ಇವತ್ತಿನ ಸಮಯದೊಳಗೆ ಇಲ್ಲ ಯಾರಿಗ್ಯಾರು ಖುನಾಡಿಲ್ಲ. ಖಾಲಿ ಫೇಸ್ಬುಕ್ ನೋಡೋದು, ಓಡೋದು, ನಮಸ್ಕಾರ ಮಾಡೋದು, ತಮ್ಮ ಬಿಸ್ನೆಸ್ ಏನಕ್ಕಿಲ್ಲ ಅಲ್ಲಿ ಫೋಟೋ ಹಾಕೋದು. ಒಂದು ಇದೊಂದು ಧುಂದಿ ಇರ್ತದೆ. ಇದು ಕುಂತ ಎರಡು ಮಾತು ಕೇಳಿ, ಗುಂಡು ಎರಡು ಮಾತು ಕೇಳಿ, ಒಂದು ಸಂಸ್ಕಾರ, ಸಭ್ಯತೆ ಇವು ಯಾರಿಗೆ ಬೇಕಾಗಿಲ್ಲ. ಭಾಗಂ ಭಾಗ ಯಾಕಂತ ಕೇಳಿದ್ರೆ ಹೆಚ್ಚಾಯ್ತು ಮನುಷ್ಯ ಹುಚ್ಚೈತಾನೆ. ನಮ್ಮೆಲ್ಲರಿಗೆ ಅನ್ನ ಹೆಚ್ಚಾಗ್ಯದ. ನಮ್ಮ ಜೀವನದೊಳಗೆ ಆಚರಣೆದಾಗ ಯಾವಾಗ ಬರ್ತೇವೋ, ಯಾವಾಗ ನಾವು ವಿಚಾರದಾಗ ಬರ್ತೇವೋ, ಆಚರಣೆದಾಗ ಬಂದು ನಾವು ವಿಚಾರ ಯಾಕೆ ಮಾಡ್ತೇವೆ, ಜೀವನಕ್ಕೆ ಒಂದು ದಶೆ ಸಿಗ್ತದೆ, ದಿಶೆ ಸಿಗ್ತದೆ, ಜೀವನದೊಳಗೆ ನಾವು ಚೇಂಜ್ ಆಯ್ತೇವೆ. ನಾವು ಆಚರಣೆದಾಗ ತಂದಿಲ್ಲ, ನಾವು ಸೋಚ್ ಮಾಡಿಲ್ಲ, ನಾವು ಅದಕ್ಕೆ ನಾವು ಸೋಚ್ ಮಾಡಿಲ್ಲ ಅಂದ್ರೆ ಜೀವನದೊಳಗೆ ಲೆಕ್ಕ ಆಗ್ತದ. ಜನ್ಮ ಹಿಂಗೆ ಸಿಕ್ಕಿಲ್ಲ, ಇದು ಭಾಳ ಭಾಳ ಮುಷ್ಕಿಲ್ ಮಾತದ. ಇದಕ್ಕೆ ನಾವು ಹುಟ್ಟ ಮೇಲೆ ಭಾಳ ಗಂಭೀರ ನೋಡಿ ನಾವು ಜೀವನದೊಳಗೆ ಧನ್ಯ ಆಗ್ಲಿಕ್ಕೆ ಸಾಧ್ಯ ಅದ. ನೀ ಎಲ್ಲಿ ಇರು, ಹ್ಯಾಂಗ್ಯಾರು ಇರು, ಬಳಿಕ ನೀ ಮಾಡಿದ ಕಾರ್ಯ ಹಂಗಿರಲಿ, ಇತಿಹಾಸ ನೆನಪಿರಲಿ, ಇತಿಹಾಸ ಹಿಂಗೆ ನೋಡಲಿ ಅಂತ ಕಾರ್ಯ ಮಾಡು. ಯಾಕಂತ ಕೇಳಿದ್ರೆ ಜನ್ಮ ವಿಷಯದೊಳಗೆ ಫಿರಿಯನ್ ಸಿಕ್ಕಿಲ್ಲ, ಸಿಗ್ಲಕ್ಕೂ ಸಾಧ್ಯ ಇಲ್ಲ.
ಫಿರ್ ಏನು ಸಿಕ್ಕಿಲ್ಲ, ಸಿಗ್ಲಕ್ಕೂ ಸಾಧ್ಯ ಇಲ್ಲ. ಜೀವನದಾಗ ಎಲ್ಲ ಪರೀಕ್ಷೆ ಕೊಡ್ಬೇಕಾಗ್ಯದ, ಸಂಘರ್ಷ ಅದ. ಸಂಘರ್ಷ ಇಲ್ಲದೆ ಜೀವನ ಏನಿಲ್ಲ, ಪರೀಕ್ಷೆ ಇಲ್ಲದೆ ಜೀವನದಾಗ ಪಾಸ್ ಆಗಲು ಸಾಧ್ಯ ಇಲ್ಲ. ಈ ಗುರಿ ನಮ್ಮ ತಲೆಮ್ಯಾಗ ಯಾವಾಗೂ ಇರಬೇಕು, ನಾವೇ ಇಟ್ಕೊಳ್ಬೇಕು ಗುರಿ. ಭಗವಂತನ ಪ್ರಾಪ್ತಿಸಲಾಕ ನಾವು ಭಾವ ಪವಿತ್ರ ಇರಬೇಕು. ನಾವು ಜೀವನದೊಳಗೆ ಅವ್ನ ದೃಷ್ಟಿ ನಮ್ಗೆ ಬೀಳಕ್ಕೆ ಸಾಧ್ಯ ಅದ, ನಾವು ಶುದ್ಧ ಆಗ್ಲಕ್ಕೆ ಸಾಧ್ಯ ಅದ, ಜನ್ಮ ಧನ್ಯ ಆಗ್ಲೂ ಸಾಧ್ಯ ಅದ. ಆಗ ನಮ್ಮ ಭಾವನೆ ಕರೆಕ್ಟ್ ಇಲ್ಲ ಅಂದ್ರೆ ಜೀವನದೊಳಗೆ ನಾವು ಅಧೋಗತಿ ಪ್ರಾಪ್ತಿ ಮಾಡ್ತೇವೆ. ಭಾಳ ಹೊತ್ತಿಗೆ ತಾವೆಲ್ಲ ಸದಾ ಭಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallalinga Siddhalinga Siddharama ತಮ್ಮೆಲ್ಲರ ಮನೆಯಾಗ ಸದಾ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಿಗೆ ಮಾತಿಗೆ ನಾನು ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ.